ನಮ್ಮ ಹೆಸರು ಎ ರಾಮಯ್ಯ ಅಂತೇಳಿ, ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಕೋನಪಲ್ಲಿ ಗ್ರಾಮ. ಈ ದಿನದ ವಿಶೇಷ ಏನಂದರೆ, ಇಡೀ ಭಾರತ ದೇಶದಾದ್ಯಂತ ಒಂದು ಲೋಕಸಭಾ ಚುನಾವಣೆ ಪ್ರಯುಕ್ತ ಈ ದಿನ ಇಪ್ಪತ್ತಾರನೇ ತಾರೀಕಿನಂದು ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಈಗ ಇವತ್ತಿನ ದಿನ ಚುನಾವಣೆ ನಡೀತಾ ಇದೆ. ಅದರಂತೆ ಈ ಚಿಂತಾಮಣಿ ತಾಲೂಕಿನ ಮತ್ತು ಕೋಲಾರ ಜಿಲ್ಲೆ ಮೀಸಲಾತಿ ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ ಚುನಾವಣೆ ನಡೀತಾ ಇರುತ್ತೆ. ಅದರಲ್ಲಿ ಕಾಂಗ್ರೆಸ್ ಪರ ಮೀಸಲಾತಿ ಅಭ್ಯರ್ಥಿಯಾಗಿ ಇಲ್ಲಿ ಗೌತಮ್ ಅವರು ಸ್ಪರ್ಧೆ ಮಾಡಿರ್ತಾರೆ ಕಾಂಗ್ರೆಸ್ ಪರವಾಗಿ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಎರಡು ಬೂತ್ಗಳು ಇಟ್ಟಿರ್ತಾರೆ, ಬೂತ್ ಒಂದು ಮತ್ತು ಎರಡು. ಈ ಎರಡು ನಂಬರ್ಗಳಲ್ಲಿ ಕೂಡ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಮತದಾನ ನಡೆಯತಕ್ಕಂಥ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಯಾವುದೇ ರೀತಿಯಾದ ಗೊಂದಲಕ್ಕೆ ಈಡಾಗದೆ ಒಳ್ಳೆಯ ಶಾಂತಿಯುತ ವಾತಾವರಣದಿಂದ ಎಲ್ಲ ಮತದಾರರು ಬಂಧುಗಳು ಕೂಡ ನಮ್ಮ ಗ್ರಾಮದಲ್ಲಿ ಯಾವುದೇ ಅಡ್ಡ ಆತಂಕ ಅಡಚಣೆಗಳಿಲ್ಲದೆ, ಭಯ ಭೀತ ವಾತಾವರಣವಿಲ್ಲದೆ ಎಲ್ಲರೂ ತಮ್ಮ ತಮ್ಮ ಮತದಾನ ಹಕ್ಕನ್ನು ಚಲಾವಣೆ ಮಾಡತಕ್ಕಂಥ ಒಂದು ಸಾಲಿನಲ್ಲಿ ನಿಂತಿರ್ತಾರೆ. ಹಾಗೆ ನಮ್ಮ ಕೋನಪಲ್ಲಿ ಗ್ರಾಮದ ಅಂಬಾಜಿದುರ್ಗ ಹೋಬಳಿ ಏನಿದೆ ಒಂದು ಉಕ್ಕಿನ ಕೋಟೆ, ಅದನ್ನು ಕಾ ಇದು ಕಾಂಗ್ರೆಸ್ನ ಭದ್ರಕೋಟೆ ಆಗಿರುತ್ತೆ. ಅದರಿಂದಾಗಿ ಈ ಒಂದು ಮತದಾನದ ಒಂದು ವಿಚಾರದಲ್ಲಿ ನಾವು ಹೆಚ್ಚಾಗಿ ಮಾತಾಡೋದಕ್ಕಿಂತ ನಮ್ಮ ಕಾಂಗ್ರೆಸ್ ಪರವಾಗಿ ಏನು ಈ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರ ಒಂದು ಬೆಂಬಲಿಗರಾಗಿ ಒಳ್ಳೆಯ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಶಾಂತಿಚಿತ್ತರಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಮತವನ್ನು ಇಲ್ಲಿ ಮತ ಚಲಾವಣೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಎಲ್ಲ ಮತದಾನ ಪ್ರಭುಗಳು ಎಲ್ಲರೂ ತಮ್ಮ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕು. ಹಾಗೆಯೇ ಕೂಡ ಶಾಂತಿಯುತವಾಗಿ ಎಲ್ಲ ಗ್ರಾಮಸ್ಥರು ಕೂಡ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಮತದಾನಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಂತ ತಿಳಿಸುತ್ತಾ, ಹಾಗೆ ಎಲ್ರಿಗೂ ಕೂಡ ಶುಭಾಶಯಗಳನ್ನು ತಿಳಿಸೋದ್ರ ಮೂಲಕ ನಾನು ಈ ಎರಡು ಮಾತುಗಳನ್ನು ಮುಕ್ತಾಯ.
ಲಕ್ಷ್ಮೀಪತಿ ರೆಡ್ಡಿ, ನಾನು ತಿಮ್ಮಸಂದ್ರ ವಾರ್ಡ್ ನಂಬರ್ ಮೂವತ್ತೊಂದರ ಗ್ರಾಮಸ್ಥ. ಈ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೆಯುತ್ತಿದ್ದು, ನಮ್ಮ ತಿಮ್ಮಸಂದ್ರ ಗ್ರಾಮದಲ್ಲಿ ವಾರ್ಡ್ ನಂಬರ್ ಮೂವತ್ತೊಂದು ಶಾಂತಿಯುತ.
ನನ್ನ ಹೆಸರು ನರಸಿಂಹಸ್ವಾಮಿ ಅಂತ, ನಾಯನಹಳ್ಳಿ, ಅಂಬಾಜಿದುರ್ಗ ಹೋಬಳಿ. ಇಲ್ಲಿ ಇವತ್ತು ಮತದಾನ ಬೆಳಗ್ಗೆ ಏಳು ಗಂಟೆಗೆ ಶುರುವಾಗಿದೆ. ಶಾಂತಿದಾನವಾಗಿ ಮತದಾನ ನಡೀತಾ ಇದೆ. ಇಲ್ಲಿ ಮೊದಲಿಂದನೂ ಜಿದ್ದಾಜಿದ್ದಿ ಇದೆ ಜೆ ಡಿ ಎಸ್ ಮತ್ತು ಎಮ್ ಸಿ ಎಸ್ ಅವ್ರದ್ದು. ಆದರೂ ಇಲ್ಲಿ ಮೊದಲಿಂದನೂ ಯಾವುದೇ ಒಂದು ಬಾರಿ ಆದ್ರೂ ಎಮ್ ಸಿ ಎಸ್ ಬಣ್ಣನೇ ಇಲ್ಲಿ ಮೆಜಾರಿಟಿ ಬರೋದು. ಮೊದಲಿಂದನೂ ಮೆಜಾರಿಟಿ ಅದೇ ಬರ್ತಾರೆ, ಇವತ್ತೂ ಮೆಜಾರಿಟಿ ಅದೇ ಬರೋದು. ಯಾಕಂದರೆ ಅವ್ರು ಮಾಡಿರೋ ಉತ್ತಮ ಕಾರ್ಯಗಳು ಇವಾಗ ಸ ಉನ್ನತ ಸಚಿವ ಸ ಆದಮೇಲೆ ನಾನ್ನೂರ ತೊಂಬತ್ತು ಕೋಟಿ ಏನು ತಂದಿದ್ದಾರೋ ಅದನ್ನು ನೋಡಿ ಗೃಹಲಕ್ಷ್ಮಿದು ನಮಗೆ ತುಂಬ ವರದಾನ ಆಗಿದೆ. ಇಲ್ಲಿರುವ ಚೊಕ್ಕಳ್ಳಿ ಮತ್ತು ನಾಯನಹಳ್ಳಿ ಎರಡೂ ಇದಕ್ಕೆ ಸೇರುತ್ತೆ. ಹೆಣ್ಣು ಮಕ್ ಇಲ್ಲಿ ಒಂದು ಬೂತ್ ಇದೆ.
ಎಷ್ಟು ಬೂತ್ಗಳಿದಾವೆ ಇಲ್ಲಿ? ಈಗಾಗಲೇ ಎಷ್ಟು ಪರ್ಸೆಂಟ್ ಅದಾಗಿದೆ?
ಈಗಾಗಲೇ ಇಪ್ಪತ್ತೈದು ಪರ್ಸೆಂಟ್ ಆಗಿದೆ, ಇಪ್ಪತ್ತೈದು ಪರ್ಸೆಂಟ್ ಆಗಿದೆ. ಇಲ್ಲೆಲ್ಲನೂ ಹೆಣ್ಣು ಮಕ್ಕಳದು ಗ್ಯಾರಂಟಿಗಳದ್ದು ನಮಗೆ ತುಂಬ ಅನುಕೂಲವಾಗಿದೆ, ಶಾಂತಿಯುತವಾಗಿ ನಡೀತಾ ಇದೆ.
ಶಾಂತಿಯುತವಾಗಿ ನಡೀತಾ ಇದೆ. ಓಕೆ.